ಅಲ್ಲ ಅವನು ಯಾಕೆ ಮಗ ಸಿಟ್ಲೆ ಬರಾಕತ್ತಾನ ಚಿಂಟೆ? ಚಿಂಟು, ಹಾಂ ಚಿಂಟು, ಯಾಕೆ ಚಿಂಟು ಮಕ ಯಾಕೆ ಹಂಗೆ ಮಾಡಿದೆ? ಹಾಂ, ನಿನ್ನ ಫ್ರೆಂಡ್ ಚುಮ್ಮಿನ ಬಿಟ್ಟು ಬಂದಿಲ್ಲ, ಮಕ ಯಾಕೆ ಸಪ್ ಮಾಡಿದೆ? ಕೈ ಯಾಕೆ ಹಿಡ್ಕೊಂಡೆ ಹಂಗೆ? ಹಾಂ, ಏನಾರ ನಾಯಿಗೆ ಕಡಿತಾನ ಮತ್ತೆ? ಅಲ್ಲ ಅವನು ಅವನು ಚಿಂಟು, ಅಲ್ಲಿ ಇಷ್ಟು ಮಾತಾಡಕತ್ತೀನಿ, ಮಾತಾಡವಲ್ಲೆಲ್ಲ ಯಾಕೆ? ಏನಾತ ಮಕ ಯಾಕೆ ಹಂಗೆ ಸಗಣಿ ಮಾಡ್ದಂಗೆ ಮಾಡಿ? ಲೇ ಚಿಂಟೆ.
ಅಜ್ಜ ಅಜ್ಜ, ನಾನು ಚುಮ್ಮಿನ ಬಿಟ್ಟು ಬರಾಕ ಹೋಗಿದ್ನಲ್ಲ ಅವ್ರ ಮನೆಗೆ.
ಹ್ಞೂ ಹೋಗಿದ್ದೆ. ಯಾಕೆ ನಾಯಿಗೆ ಕಡಿತಾನ? ನಾ ಹೇಳಿದ್ದೆ ಮಗನ ನಾಯಿ ಕಡಿತಾವ ಅಂತಂದು. ನಾ ಹೋಗ್ತಿದ್ನಂತ ನಾ ಹೋಗ್ತಿದ್ನಲ್ಲ, ಎದಕ್ಕೆ ಹೋದಿ?
ತಡಿ ಅಜ್ಜ, ನಾ ಹೇಳೋ ಮಟಾರ ಪೂರ್ತಿ ಕೇಳ.
ಹ್ಞೂ ಹ್ಞೂ ಸರಿ ಆತು, ಹೇಳು ಏನಾತ? ನೀ ಚುಮ್ಮಿನ ಬಿಟ್ಟು ಬರಕ್ಕೆ ಹೋಗಿದ್ದೆ, ಅಲ್ಲಿ ಏನಾತ?
ತಾತ, ಅಲ್ಲೇ ಚುಮ್ಮಿನ ಬಿಟ್ಟು ಬರಾಕ್ ಹೋಗಿದ್ನಿ. ಅವ್ರ ಮನೆ ಮುಂದೆ ಅವರಪ್ಪ ಕುಡುದ ಜಗಳ ಮಾಡಾಕತ್ತಿದ್ದ, ಆಂಟ್ಯಾರ್ ಹೊಡ್ಯಾಕತ್ತಿದ್ದ, ಬೈದಾಡಕತ್ತಿದ್ದ. ಅದನ್ನ ನೋಡಿ ಚುಮ್ಮಿ ಅಳಾಕ್ ಕೂತು ಬಿಟ್ಲು.
ಅಲ್ಲ, ಹಾಂ, ಆಮೇಲೆ ಏನಾತ?
ಏನಿಲ್ಲ, ಅದನ್ನ ನೋಡಿ ಪಾಪ ಚು- ಚುಮ್ಮಿ ಅಳಾಕತ್ಬಿಟ್ಲ. ನನಗೊಂಥರ ಅನ್ಸ್ಬಿಡ್ತ. ಅದಕ್ಕೆ ತಡಿ, ನಾ ಹೇಳ್ತೀನಿ, ನಮ್ಮ ಅಜ್ಜಿಗೆ ಹೇಳ್ತೀನಿ, ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಮನಸ್ಸಿನಾಗ ಅನ್ಕೊಂಡ ಕಡೆ ಬಂದ್ಬಿಟ್ನಿ.
ಅಲ್ಲ ಮಗನ ಸಿದ್ಧ, ಮತ್ತು ಕುಡಿದು ಚಾಲು ಮಾಡಿ ಅನ್ಲೇ? ನೀ ಕುಡಿದಲ್ದ ಪಾಪ ಅವ್ರು ಸಣ್ಣ ಸಣ್ಣ ಹೆಣ್ಣು ಮಕ್ಕಳದಾವು.
ತಾತ ತಾತ, ನೀನ ಊರಿಗೆ ದೊಡ್ಡ ಮನುಷ್ಯ ಅಂತಾರಲ್ಲ, ಮತ್ ನಿನ್ ಮಾತ ಎಲ್ಲಾರು ಕೇಳ್ತಾರಲ್ಲ ತಾತ, ಹೇಳ ತಾತ ಅವ್ರಿಗೆ, ಹ್ಮ್ ಕುಡಿಯಾಕ ಹೋಗ್ಬೇಡ ಅಂತ ಹೇಳ. ಸುಮ್ಮ ಚುಮ್ಮಿನ ಅಳ್ಕೋತ ಕುಂತಾಳ ಈಗ ಮನ್ಯಾಗ. ನನಗೂ ಅಳು ಬಂತಲ್ಲೇ, ಅಳ್ಳಿಲ್ಲ ಆದ್ರ ಸುಮ್ ಬಂದ್ಬಿಟ್ಟೆನ.
ಹ್ಞೂ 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 ಇಲ್ಲ ಚಿಂಟು, ಮೊನ್ನೆ ಸಲ ನಾ ಒಂದು ಸಲ ಹೇಳಿದ್ ಅವಂಗ, ಮನೆಗೆ ಕರಿಸೆ ಬೈದಿದ್ ನಾವು ಸಿದ್ದಪ್ಪಗ, ಕುಡಿಯಾಕ ಹೋಗ್ಬೇಡ, ಎದಕ್ಕೆ ಕುಡಿತಿ ಅಂತಂದ. ಈಗ ಮತ್ತೆ ಶುರು ಹಚ್ಚನ ಮಗ. ಇರಲಿ ಆತಳ ಚಿಂಟು, ನಾ ಇನ್ನೊಂದು ಸಲ ಹೋಗಿ ಬರ್ತೀನಿ ಅವ್ರ ಮನೆಗೆ, ಮಾಡ್ತೀನಿ ಅವನ ಮಗನ ಕುಡಕ್ ಸಿದ್ದನ್ನ.
ಹ್ಞೂ ಆಯ್ತು ಅಜ್ಜ, ಹೇಳ ಅಜ್ಜ. ಅಜ್ಜ, ಮತ್ತವ ಹೋಗತ್ ಮುಂದೆ ಹೇಳಕ್ ಹೋಗ್ಬೇಡ ನಿಮ್ಮ ಅಜ್ಜಾರಿಗೆ ಅಂತ ಹೇಳಿದ ಅಜ್ಜ. ಮತ್ ನನ್ನ ಹೆಸರು ಹೇಳಕ್ ಹೋಗ್ಬೇಡ.
ಓ, ಅದನ್ನ ಬೇರೆ ಹೇಳಕ್ ಕಳ್ಸಣ್ಣ ಸೂರ. ಹ್ಞೂ ಹ್ಞೂ ಆಯ್ತಾಳ ಆಯ್ತಾಳ, ನೀನು ತಲೆ ಕೆಡಿಸ್ಕೋಬೇಡ, ಹೋಗು, ನಾ ಹೋಗಿ ಬರ್ತೀನಿ. ಯಾವ್ದಾರ ಚಲೋ ದಿನ ನೋಡಿ, ನಾಳೆ ನಾಡ್ದ್ರೆ ಈಗ ಹೋದ್ರೆ ಮತ್ತೆ ಅವ್ನಿಗೆ ಡೌಟ್ ಬರ್ತೈತಿ, ನೀನ ನನಗೆ ಹೇಳಿ ಅಂತಂದ. ಸರಿ, ಈಗ ಒಳಗೆ ಹೋಗ, ನಾ ಹೋಗಿ ಬರ್ತೀನಿ. ನಾಳೆ ನಾಡ್ದಾರ ಹೋಗಿ ಮಗ ಚಳಿ ಚಳಿ ಬಿಡಿಸ್ತೀನಿ ಹೋಗಿ.
ಹ್ಞೂ ತಾತ, ಅಷ್ಟು ಮಾಡು. ಪಾಪ ಭಾಳ ಹೊಡಿತಾನಂತ ಅವ್ರ ಆಂಟಿಯರಿಗೆ ಕುಡಿದು ಬಂದು. ಹ್ಞೂ ಹಗಲತ್ತ ಕುಡು ಬರಾತನಂತ. ಈಗಂತೂ ಭಾಳ ವಿಪರೀತ ಕುಡಿದು ಮಾಡಾಕತ್ತಾನಂತ. ಅದಕ್ಕೆ ಚುಮ್ಮಿ ಬರೀ ಅಳುದ ಮಾಡ್ತೀನಿ ಅಂತ ಅನ್ನಕತ್ತಿದ್ಲ ದಿವಸ. ಅದಕ್ಕೆ ಒಂದ್ಸಲ ಹೇಳಜ್ಜ.
ಹ್ಞೂ ಹ್ಞೂ ಹೇಳ್ತೀನಿ ತೋರ್, ಚಲೋ ತಂಗ ಹೇಳ್ತೀನಿ ನಾನು ನನ್ನ ಮಗ. ಆತಾಳ, ನೀ ಒಳಗೆ ಹೋಗು.
ಹ್ಞೂ ಆಯ್ತು ಆಯ್ತು ಅಳಜ್ಜ, ಹೋಗ್ತೀನಿ.